ಸ್ನೇಹಿತರೆ, ರಾಮಾಯಣದಲ್ಲಿ ಹನುಮಂತನ ಪಾತ್ರ ಅಂದ್ರೆ ಅದು ಶಕ್ತಿ, ಭಕ್ತಿಗೆ ಇನ್ನೊಂದು ಹೆಸರು. ನಮಗೆಲ್ಲ ಗೊತ್ತು, ಆಂಜನೇಯ ಒಬ್ಬ ನೈಷ್ಠಿಕ ಬ್ರಹ್ಮಚಾರಿ. ಮದುವೆ, ಸಂಸಾರ ಯಾವುದೂ ಇಲ್ಲದೆ ರಾಮನ ಸೇವೆಗಾಗಿ ತನ್ನ ಇಡೀ ಜೀವನವನ್ನ ಮುಡಿಪಾಗಿಟ್ಟಂತಹ ವ್ಯಕ್ತಿ. ಆದ್ರೆ ಹನುಮಂತನಿಗೆ ಒಬ್ಬ ಮಗನಿದ್ದನು ಅಂದ್ರೆ ನೀವು ನಂಬ್ತೀರಾ? ಅವನ ಹೆಸರೇ ಮಕರಧ್ವಜ. ಬ್ರಹ್ಮಚಾರಿ ಹನುಮಂತನಿಗೆ ಮಗ ಹುಟ್ಟಲು ಹೇಗೆ ಸಾಧ್ಯ? ಅಸಲಿಗೆ ಆತ ಹುಟ್ಟಿದ್ದಾದ್ರೂ ಎಲ್ಲಿ? ಹನುಮಂತನಿಗೂ ಮತ್ತು ಆತನ ಮಗನಿಗೂ ಯುದ್ಧ ನಡೆದಿದ್ದಾದ್ರೂ ಯಾಕೆ? ಈ ರೋಚಕ ಪುರಾಣದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ, ಕೇಳಿ. ಈ ಕತೆ ಶುರುವಾಗೋದು ಲಂಕಾ ದಹನದ ಸಮಯದಲ್ಲಿ. ರಾವಣನ ಸೈನಿಕರು ಹನುಮಂತನ ಬಾಲಕ್ಕೆ ಬೆಂಕಿ ಇಟ್ಟಾಗ ಹನುಮಂತ ಇಡೀ ಲಂಕೆಯನ್ನ ಸುಟ್ಟು ಬೂದಿ ಮಾಡ್ತಾನೆ. ಬೆಂಕಿಯ ಜ್ವಾಲೆಯಿಂದ ಹನುಮಂತನ ದೇಹ ವಿಪರೀತ ಬಿಸಿಯಾಗಿರುತ್ತೆ. ಲಂಕೆಯನ್ನ ಸುಟ್ಟ ನಂತರ ಹನುಮಂತ ತನ್ನ ಬಾಲದಲ್ಲಿ ಅಂಟಿಕೊಂಡ ಬೆಂಕಿಯನ್ನ ಆರಿಸಿಕೊಳ್ಳೋಕೆ ಸಮುದ್ರದಲ್ಲಿ ತನ್ನ ಬಾಲವನ್ನ ಅದ್ದುತ್ತಾನೆ. ಆಗ ಉಂಟಾದ ವಿಪರೀತ ಶಾಖಕ್ಕೆ ಹನುಮಂತನ ದೇಹದಿಂದ ಒಂದು ತೊಟ್ಟು ಬೆವರು ಸಮುದ್ರದ ನೀರಿಗೆ ಬೀಳುತ್ತೆ. ಇದು ಸಾಮಾನ್ಯವಾದ ಬೆವರಿನ ಹನಿಯಾಗಿರಲಿಲ್ಲ. ರುದ್ರಾವತಾರಿಯಾದ ಹನುಮಂತನ ವೀರ್ಯಕ್ಕೆ ಸಮನಾದ ಶಕ್ತಿ ಆ ಬೆವರಿನ ಹನಿಗೆ ಇತ್ತು. ಅದೇ ಸಮಯದಲ್ಲಿ ಸಮುದ್ರದಲ್ಲಿ ಬಾಯಿ ತೆರೆದು ಆಹಾರಕ್ಕಾಗಿ ಕಾಯ್ತಿದ್ದಂತ ಒಂದು ದೊಡ್ಡ ಮಕರ ಈ ಬೆವರಿನ ಹನಿಯನ್ನ ನುಂಗಿಬಿಡುತ್ತೆ. ಹನುಮಂತನ ಆ ದೈವಿಕ ಅಂಶದಿಂದ ಆ ಮಕರ ಗರ್ಭ ಧರಿಸುತ್ತೆ. ಹೀಗೆ ಹನುಮಂತನಿಗೆ ತಿಳಿಯದಂತೆಯೇ ಆತನ ಅಂಶವೊಂದು ಸಮುದ್ರದ ಆಳದಲ್ಲಿ ಬೆಳೆಯೋದಿಕ್ಕೆ ಶುರುವಾಗುತ್ತೆ. ಹೀಗೆ ಕೆಲವು ದಿನಗಳು ಕಳೆದ ನಂತರ ಪಾತಾಳಲೋಕದ ರಾಜ ಮತ್ತು ರಾವಣನ ತಮ್ಮನಾಗಿದ್ದಂತ ಮೈರಾವಣ ಅಥವಾ ಅಹಿರಾವಣನ ಸೈನಿಕರು ಮೀನುಗಾರಿಕೆಗೆ ಹೋದಾಗ ಈ ದೊಡ್ಡ ಮಕರ ಬಲೆಗೆ ಬೀಳುತ್ತೆ. ಇದನ್ನ ಮೈರಾವಣನ ಅರಮನೆಗೆ ತಂದು ಕತ್ತರಿಸಿದಾಗ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ಮಕರದ ಹೊಟ್ಟೆಯಿಂದ ಒಂದು ಮಗು ಆಚೆ ಬರುತ್ತೆ. ಆ ಮಗುವನ್ನ ನೋಡಿ ಎಲ್ಲರಿಗೂ ಕೂಡ ಅಚ್ಚರಿ ಆಗುತ್ತೆ. ಆ ಮಗು ನೋಡಲಿಕ್ಕೆ ಹನುಮಂತನ ಆಗಿಯೇ ಇರುತ್ತೆ, ಆದ್ರೆ ದೇಹದ ಕೆಳಭಾಗದಲ್ಲಿ ಮಕರದಂತೆ ಇರುತ್ತೆ. ಆ ಮಕರದ ಹೊಟ್ಟೆಯಲ್ಲಿ ಹುಟ್ಟಿದ್ದರಿಂದ ಈ ಮಗುವಿಗೆ ಮಕರಧ್ವಜ ಎಂದು ಹೆಸರಿಡಲಾಗುತ್ತೆ. ಅವನು ಬೆಳೆದು ದೊಡ್ಡವನಾಗಿ ಪಾತಾಳ ಲೋಕದ ದ್ವಾರಪಾಲಕನಾಗ್ತಾನೆ. ಇನ್ನು ಕಥೆಯ ಕ್ಲೈಮ್ಯಾಕ್ಸ್ ಬರುವುದು ಈಗ. ರಾಮ ಮತ್ತು ರಾವಣರ ಯುದ್ಧದ ಸಂದರ್ಭದಲ್ಲಿ ಈ ಮೈರಾವಣನು ರಾಮ ಮತ್ತು ಲಕ್ಷ್ಮಣರನ್ನ ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗ್ತಾನೆ. ಅವರನ್ನ ಕಾಪಾಡಲು ಹನುಮಂತ ಪಾತಾಳಕ್ಕೆ ಹೋಗ್ತಾನೆ. ಅಲ್ಲಿ ಬಾಗಿಲಿನಲ್ಲಿ ಒಬ್ಬ ಕಾವಲುಗಾರ ಹನುಮಂತನನ್ನ ತಡಿತಾನೆ. ಅವನೇ ಮಕರಧ್ವಜ. ಹನುಮಂತನನ್ನ ತಡೆದ ಮಕರಧ್ವಜ ಹೇಳ್ತಾನೆ, ನನ್ನನ್ನು ಸೋಲಿಸದೆ ನೀನು ಒಳಗೆ ಹೋಗಲು ಸಾಧ್ಯವಿಲ್ಲ, ಹಾಗಾಗಿ ಮೊದಲು ನನ್ನನ್ನು ಸೋಲಿಸಿ ನೀನು ಇಲ್ಲಿಂದ ಹೊಳಗೆ ಹೋಗು ಅಂತ ಹನುಮಂತನಿಗೆ ಮಕರಧ್ವಜ ಹೇಳ್ತಾನೆ. ಇದನ್ನ ಕೇಳಿದಂತ ಹನುಮಂತ ಯಾರು ನೀನು, ನೋಡಲು ನನ್ನಂತೆಯೇ ಇದ್ದೀಯಾ ಎಂದು ಆ ಮಕರಧ್ವಜನನ್ನ ಪ್ರಶ್ನಿಸುತ್ತಾನೆ. ಇದಕ್ಕೆ ಉತ್ತರಿಸಿದಂತ ಮಕರಧ್ವಜ, ನಾನು ಹನುಮಂತನ ಮಗ ಮಕರಧ್ವಜ ಎಂದು ಹನುಮಂತನಿಗೆ ಹೇಳ್ತಾನೆ. ಇದನ್ನ ಕೇಳಿ ಹನುಮಂತನಿಗೆ ತುಂಬಾನೇ ಕೋಪ ಬರುತ್ತೆ. ಏನು, ನಾನೊಬ್ಬ ಬ್ರಹ್ಮಚಾರಿ, ನನಗೆ ಮಗಾನ, ಸುಳ್ಳು ಹೇಳ್ತಿದ್ದೀಯಾ ಅಂತ ಹನುಮಂತ ಆ ಮಕರಧ್ವಜನನ್ನ ಗದರಿಸ್ತಾನೆ. ಆಗ ಮಕರಧ್ವಜ ಲಂಕಾದಹನದ ಸಂದರ್ಭದಲ್ಲಿ ಬಿದ್ದ ಬೆವರಿನ ಹನಿಯ ಕಥೆಯನ್ನ ಹೇಳಿ ತಾನು ಅವನ ಮಗ ಎಂದು ಸಾಬೀತುಪಡಿಸ್ತಾನೆ. ಹನುಮಂತ ಕೂಡ ತನ್ನ ಧ್ಯಾನ ದೃಷ್ಟಿಯಿಂದ ನೋಡಿದಾಗ ಸತ್ಯ ಹನುಮಂತನಿಗೂ ತಿಳಿಯುತ್ತೆ. ಹನುಮಂತನಿಗೆ ಮಕರಧ್ವಜ ತನ್ನ ಮಗ ಅಂತ ಗೊತ್ತಾದ್ರೂ ಕೂಡ ಹನುಮಂತ ತನ್ನ ಕರ್ತವ್ಯವನ್ನ ಮರೆಯೋದಿಲ್ಲ. ನೀನು ನನ್ನ ಮಗನೇ ಆಗಿರಬಹುದು, ಆದರೆ ನಾನು ನನ್ನ ಪ್ರಭು ಶ್ರೀರಾಮನ ಸೇವಕ, ಹಾಗಾಗಿ ನೀನು ಇಲ್ಲಿಂದ ದಾರಿ ಬಿಡು, ನಾನವರನ್ನ ರಕ್ಷಿಸಬೇಕು ಅಂತ ಹನುಮಂತ ತನ್ನ ಮಗನಾದ ಮಕರಧ್ವಜನಲ್ಲಿ ಕೇಳುತ್ತಾನೆ. ನಾನು ಕೂಡ ತಂದೆಗೆ ತಕ್ಕ ಮಗ, ಸ್ವಾಮಿ ಭಕ್ತಿ ನನಗೆ ನಿಮ್ಮಿಂದಲೇ ಬಂದಿರೋದು, ನಾನು ನನ್ನ ರಾಜ ಮೈರಾವಣನಿಗೆ ಮೋಸ ಮಾಡಲಾರೆ, ಹಾಗಾಗಿ ಯುದ್ಧ ಮಾಡಿ ನನ್ನನ್ನ ಸೋಲಿಸಿ ನೀವು ಇಲ್ಲಿಂದ ಹೋಗಬಹುದು ಎನ್ನುತ್ತಾನೆ. ತದನಂತರ ಇಬ್ಬರ ನಡುವೆ ಭೀಕರ ಯುದ್ಧ ನಡೆಯುತ್ತೆ. ಕೊನೆಗೆ ಹನುಮಂತ ಮಗನನ್ನ ಸೋಲಿಸಿ ಅವನನ್ನ ಕಟ್ಟಿ ಹಾಕಿ ಒಳಗೆ ಹೋಗಿ ರಾಮ ಲಕ್ಷ್ಮಣರನ್ನ ಕಾಪಾಡ್ತಾನೆ. ಮೈರಾವಣನ ವಧೆಯ ನಂತರ ಶ್ರೀರಾಮನ ಆಶೀರ್ವಾದದೊಂದಿಗೆ ಹನುಮಂತ ತನ್ನ ಮಗ ಮಕರಧ್ವಜನನ್ನೇ ಪಾತಾಳ ಲೋಕದ ರಾಜನನ್ನಾಗಿ ಮಾಡುತ್ತಾನೆ. ಇಂದಿಗೂ ಗುಜರಾತ್ ಮತ್ತು ರಾಜಸ್ಥಾನದ ಹಲವು ಕಡೆ ಮಕರಧ್ವಜನ ದೇವಸ್ಥಾನಗಳಿವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹನುಮಂತ ಬ್ರಹ್ಮಚಾರಿಯಾಗಿದ್ರು ಪ್ರಕೃತಿಯ ನಿಯಮದಂತೆ ಅವನೊಬ್ಬ ತಂದೆಯಾದ ರೋಚಕ ಕಥೆ ಇದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ ಜೈ ಹನುಮಾನ್ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.